ಸರ್, ತಮ್ಮ ಹೆಸರೇನು ರೀ?
ಸರ ದುರ್ಗಪ್ಪ ಹನುಮಂತಪ್ಪ ಬಂಡಿವಡ್ಡರ್ ಸರ.
ಇನ್ನೊಮ್ಮೆ ಹೇಳಿ ಸರ್, ತಮ್ಮ ಹೆಸರು?
ಸರ ದುರ್ಗಪ್ಪ ಹನುಮಂತಪ್ಪ ಬಂಡಿವಡ್ಡರ್ ಸರ.
ಹಾಂ ಸರ್. ಸರ್, ನಿಮಗೇನಾಗತ್ತೆ ಸರ್ ಅಲ್ಲಿ?
ಸರ ಕನಾವ್ ಗ್ರಾಮ ಪಂಚಾಯತಿ ಆಗ್ರಿ ಸರ. ಪಿ ಡಿ ಅವರು ಸರಿಯಾಗಿ ಕೆಲಸ ಕೊಡತ್ತಲ್ಲ ಸರ.
ಓಕೆ.
ತಿಂಗಳಿಗೆ ಒಮ್ಮೆ ತೆಗಿತಾರ ಸರ. ಮತ್ತು ಸರ ಅಲ್ಲಿ ಮೆಂಬರ್ ಮಾತು ಕೇಳ್ಕೊಂಡ್ರೆ ಸರ ಅವ್ರಿಗೆ ಸರಿಯಾಗಿ ರೀ ಒಟ್ಟು ನಮ್ಮನ್ನ ಸ್ಪಂದನೆ ಮಾಡ್ತಾ ಇಲ್ರಿ ಸರ.
ಅಂದ್ರೆ ಮೆಂಬರ್ ಅಂದ್ರೆ ಯಾವ ರೀತಿ ಅವ್ರು ನಿಮಗೆ ಇದು ಮಾಡತ್ತಾರ ಅವ್ರಿ?
ಸರ್ ಅವರು ವರ್ತನೆ ಅಂತಂದ್ರೆ ಸರ್ ಅವರು ನಮ್ಮ ಬಿಡ್ಯಾಕು ರೀ ಹೊಡ್ಯಾಕು ಬರ್ತಾರೆ ಸರ್. ಅವ್ರು ರೀ ಏನಾರು ಕೇಳಕ್ಕೆ ಹೋದ್ರ ಸರ, ಪಿ ಡಿ ಅವ್ರನ್ನ ಕೇಳಕ್ಕೆ ಹೋದ್ರೆ ಪಿ ಪಿ ಡಿ ಅವ್ರು ಸರ್ ಅವ್ರಿಗೆ ಭಾಳ ಬೆಂಬಲ ಅದಾರ ಸರ್.
ಹಾಂ ರೀ.
ಮತ್ತು ಸರ ಮೈನ್ ರೀ ನಾನು ಹೊಸೂರದಾಗ ರೀ ಸರ ಕೆಲಸ ಕೇಳಾಕ ನಮ್ಮ ಹಿರೇಮಠ ಸರ್ ಹಚ್ಕೊಟ್ರಿ ಸರ. ಒಂದು ನೂರ ಎಂಬತ್ತು ಮಂದಿ ಸರ ನಾನು ಎಲ್ಲ ಡಾಕ್ಯುಮೆಂಟ್ ಎಲ್ಲ ತೊಗೊಂಡು ಹೋಗಿ ಅವ್ರಿಗೆ ಕೊಟ್ಟೀನಿ ರೀ ಸರ.
ಹಾಂ ರೀ.
ಪಿ ಡಿ ಅವ್ರಿಗೆ ರೀ ಸರ.
ಓಕೆ.
ಇವ್ರ ಮೆಂಬರ್ಗಳು ಏನಂತಾರೆ ರೀ, ಗ್ರಾಹಕ ಸಂಘಟನೆ ಮಾಡೋದು ಬೇಡ,
ಯಾಕೆ ರೀ, ಎದ್ರ ಸಂಬಂಧ ರೀ?
ಒಟ್ಟು ನೀವು ರೊಕ್ಕ ತುಂಬೋದು ಬೇಡ, ಒಂದು ಮುನ್ನೂರ ಎಪ್ಪತ್ತು ರೂಪಾಯಿ ಯಾಕೆ ತುಂಬ್ತೀರಿ, ನಾವೇ ಕೆಲಸ ಕೊಡ್ತೀವಿ ರೀ ಅಂತಾರೆ ಸರ.
ಹ್ಞೂ.
ಮತ್ತು ಇದೊಂದು ಹೇಳಿಕೆ ರೀ ಸರ. ಸರ್ ಇವರು ನಮ್ಮ ಹಿರೇಮಠ ಸರು ನಾವು ಹೋದಾಗ ಸರ ಹೊಸರವ್ರು ಬಂದಿರ ಸರ್ ಕಣಾ ಗ್ರಾಮ ಪಂಚಾಯತಿಗೆ ರೀ ಸರ.
ಓಕೆ ರೀ.
ಒಟ್ಟು ಸರ್ ಅವ್ರು ರೀ ಸುಳ್ಳು ಮಾಹಿತಿ ಎಲ್ಲ ಹೇಳ್ರಿ ಸರ. ಇವು ನಮ್ಮ ಕೂಲಿ ಕಾರ್ಮಿಕರನ್ನೆಲ್ಲ ಹೊಳ್ಳಿ ಹಚ್ಕೊಟ್ರಿ ಸರ್ ಮೆಂಬರ್ಗಳು ರೀ.
ಓಕೆ ರೀ.
ಪಿ ಡಿ ಅವರು ಅವರು ಹೇಳಿ ಹಚ್ಕೊಟ್ರಿ ಸರ್, ಅವ್ರಿಗೆ ಯಾಕೆ ತುಂಬ್ತೀರಿ, ರೊಕ್ಕ ತುಂಬೇಡ್ರಿ, ನಾವು ಕೆಲಸ ಕೊಡ್ತೀವಿ ಅಂತಾರೆ ಸರ್ ಅವರು.
ಓಕೆ ರೀ.
ಸರ ಹಿರೇಮಠ ಸರ್ ಏನಂದ್ರಿ, ಎ ಡಿ ಅವ್ರು ಬರೋ ಮಠ ಹೋಗೋದು ಬೇಡಪ್ಪ ದುರ್ಗಪ್ಪನ, ಇಲ್ಲೇ ಇರೋಣ ಅಂತಂದ್ರೆ ಸರ.
ಓಕೆ.
ಸರ್ ಅದು ಏನಾದ ಆಮೇಲೆ ರೀ ಸರ ಹಿಂದಾಡಿ ಲೇಟ್ ಮಾಡಿ ಪಿ ಡಿ ಅವ್ರು ಸರ್ ಬಂದ್ರು, ಇವ್ರು ಎ ಡಿ ಅವ್ರು ಬಂದ್ರು ಸರ.
ಹಾಂ ರೀ.
ಎ ಡಿ ಅವ್ರು ಬಂತಾರೆ ಅವ್ರ ಸಮ್ಮುಖದಾಗ ಸರ ನಾನು ಯಾಕೆ ನೀ ಗ್ರಾಹಕ ಸಂಘಟನೆ ಯಾಕೆ ಮಾಡತ್ತೀಪ್ಪ ಅಂತ ಹೇಳ್ರಿ ಸರ. ನನ್ನ ಮೆಂಬರ್ಗಳು ಎಲ್ಲರೂ ಬಡದ್ರು ಸರ.
ಬಡದ್ರಿ?
ಬಡ್ರ ಸರ. ಅವರು ಎ ಡಿ ಅವ್ರ ಮುಂದೆ ಬಡ್ದಾರ ಸರ, ಪಿ ಡಿ ಅವ್ರು ಅದಾರ, ಎಲ್ಲಾರು ಅದಾರ ಸರ್ ಇದ್ರಾಗ ಹಿರೇಮಠ ಸರ್.
ಹಾಂ ರೀ. ಓಕೆ, ಅದಕ್ಕೆ ಎ ಡಿ ಅವ್ರು ಏನು ಮಾಡಿದ್ರಿ? ನಿಮ್ಮನ್ನು ಬಡಿತಾರಂತಂದಾಗ ನಿಮ್ಮ ಒಬ್ಬರು ರಕ್ಷಣೆ ಮಾಡೋದಿಲ್ಲ ಅಂತಂದ್ರೆ?
ಏನೂ ರಕ್ಷಣೆ ಮಾಡಲಿಲ್ಲ ಸರ. ಹಿಂದಾಡ್ ಬಳದ ಬಳಕ ಅವಾಗ ಬಿಡಿಸುವಾಗ ಬಂದ್ರು ಸರ್ ಅವ್ರು ರೀ.
ಹಾಂ ರೀ.
ಹಿರೇಮಠ ಸರ್ ಅಂದ್ರೆ ರೀ ಅವರು ಎಸ್ ಸಿ ಅವ್ರು ಅದಾರ ರೀ, ದಯವಿಟ್ಟು ಅವ್ರ ಮ್ಯಾಲೆ ನೀವು ಹೆಂಗೆ ಮಾಡೋದಲ್ಲ, ಇದನ್ನ ಮ್ಯಾಲೆ ನಾವು ಇವರು ಶಿವ ಅವ್ರಿಗೆ ಹೇಳ್ತೀನಿ ರೀ ಸರ್ ಅಂತಂದ್ರ ಸರ್ ಅವ್ರು.
ಹಾಂ ರೀ.
ಒಟ್ಟು ರೆಸ್ಪಾನ್ಸ್ ಅಲ್ಲ ಸರ್. ಅವರು ಎ ಡಿ ಅವ್ರು ತಗೊಲಿಲ್ಲ ರೀ, ಅವರು ಸಿಬ್ಬಂದಿ ಅವ್ರು ಇಂಜಿನಿಯರ್ಗಳು ಅದಾರಲ್ರಿ, ನನ್ನ ಕಡೆ ಎಲ್ಲ ಬೆದರಿಸಿ ಹೊದರಿಸಿ ಸರ ನನ್ನ ಕಡೆ ಒಂದು ಇದನ್ನ ಮಾಹಿತಿ ತೊಗೊಂಡ್ರಿ ಸರ್ ಅವ್ರು.
ಏನು ತೊಗೊಂಡ್ರು ಅವ್ರಿ?
ನೀವು ಗ್ರಾಹಕ ಸಂಘಟನೆ ಎಲ್ಲಿಯೂ ಮಾಡಬಾರ್ದು ಅಂತಾರೆ ಸರ್ ಅವ್ರು ನನಗೆ ರೀ.
ಯಾರು ರೀ? ಇಂಜಿನಿಯರ್ಗಳು ರೀ?
ಇಂಜಿನಿಯರ್ಗಳು ರೀ ಮತ್ತು ಪಿ ಡಿ ಒಗಳು ರೀ, ಎ ಡಿ ಮುಂದೆ ಮುಖಾಂತರನ ಅಂದ್ರ ಸರ್ ನನಗೆಲ್ಲ.
ಎ ಡಿ ಅವ್ರ ಹೆಸರೇನು ರೀ?
ಸರ್ ಎ ಡಿ ಅವ್ರ ಹೆಸರು ರೀ
ಗೊತ್ತೈತೋ ಅಥವಾ ಇಲ್ರಿ?
ಸರ ಗುರ್ತಿಲ್ಲ ರೀ ಸರ.
ಸರಿ, ಇಂಜಿನಿಯರ್ಗಳ ಹೆಸರು ಏನಾದರೂ ಗೊತ್ತೇನು ರೀ?
ಸರ ಇಂಜಿನಿಯರ್ ಹೆಸರು ರೀ ಸರ
ಹಾಂ ರೀ. ಗೊತ್ತಿದ್ರೆ ಗೊತ್ತಿದ್ರೆ ಹೇಳ್ರಿ, ಇಲ್ಲಾಂದ್ರೆ ನಮ್ಮ ಮುಂದೆ ಹೇಳ್ರಿ.
ಅವನ ಹೆಸರು ಏನೋ ಬರ್ವಾತ್ರಿ ಸರ್.
ಆಯ್ತು, ಇರಲಿ, ಮುಂದೆ ಹೇಳ್ರಿ.
ಸರ್, ಈ ಮುಖಾಂತರ ಎಲ್ಲಿ ಹೋಗ್ಬಾರ್ದು ಅಂತೇಳಿ ನನ್ನ ಕಡೆ ಎಲ್ಲ ಸರ್ ಮೆಂಬರ್ಗಳು ರೀ ಇಡಿಯವ್ರ ಮುಖಾಂತರ ಸರ್ ಒಂದು ಇದನ್ನು ಬರ್ಕೊಂಡ್ರಿ ಸರ್, ಲೇಖನ ಬರ್ಕೊಂಡ್ರ ಅವ್ರು, ನೀವು ಎಲ್ಲಿ ಹೋಗ್ಬಾರ್ದು ಅಂತೇಳಿ ಸರ್.
ಹಾಂ ರೀ, ಸರಿ, ಓಕೆ.
ಇಷ್ಟೆಲ್ಲ ಮಾಡ್ರಿ ಸರ. ಬಡಿಯುವಂಗೆ ಬಡದು ಸರ ನನಗೆ ರೀ, ನೀರು ಕುಡಿಬಾ, ಅದನ್ನು ಕುಡಿಬಾ, ಚಹಾ ಕುಡಿಬಾ ಅಂತ ಅಂದ್ರ ಸರ್.
ಹ್ಞೂ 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 ಇದು ಒಂದೇ ಹಿರೇಮಠ ಸರ್ ಇದ್ದವ್ರು ನಿಮಗೆ ಹೇಳಿಕೆ ಕೊಡ್ತಾರೆ ರೀ ಬಡ್ದಿದ್ದು, ಎಲ್ಲರಿಗೆ ಕಂಪ್ಲೇಂಟ್ ಕೊಡ್ತೇವೆ ಮಾಡ್ತೇವೆ ಅಂತಂದ್ರೆ?
ಹಿರೇಮಠ ಸರ್ ಮುಂದೆ ಅಂದ್ರ ಸರ್ ನನಗೆ. ಹಾಂ, ಹೇಳಿಕೆ ಕೊಡ್ತಾರೆ. ಹಾಂ, ಹೇಳ್ತಾರೆ ಸರ್.
ಸರಿ, ಅಂದ್ರೆ ಇಲ್ಲಿ ಏನಾಗತ್ತಪ್ಪ ಅಂತಂದ್ರೆ ದಲಿತರನ್ನ ಏನಂತಲ್ಲ ತುಳಿಯತ್ತಾರೆ ಇಲ್ಲಿ.
ಹಾಂ ಸರ್.
ಸರಿ,
ಹಿಂಗೆ ಮಾಡತ್ತಾರ ಸರ.
ಮತ್ತು ನಿಮ್ಮ ಪಿ ಡಿ ಅವ್ರು ಏನಾದರೂ ನಿಮ್ಮ ಹತ್ರ ರೊಕ್ಕ ಕೇಳೋದು ಅಥವಾ ಎಮ್ ಎಮ್ ಎಸ್ ಬಗ್ಗೆ ಏನಾದರೂ ಹೇಳೋದು ಮಾಡೋದು ಏನಾದರೂ ಮಾಡ್ತಾ ಇದ್ದಾರೋ ಅಥವಾ ಮತ್ತೆ ಹೆಂಗೆ ರೀ?
ಅದೇನಿಲ್ಲ ರೀ ಸರ.
ಹಾಂ ರೀ,
ಒಟ್ಟು ಏನು ಮಾಡ್ತಾರೆ ರೀ ಸರ, ಸರಿಯಾಗಿ ರೀ ನಾವು ಸಿಕ್ಸ್ ಫಾರ್ಮ್ ಕೊಟ್ರೆ ರಿಸೀವ್ಡ್ ಕಾಪಿ ಒಟ್ಟು ಕೊಡ್ತಾ ಇಲ್ಲ ರೀ ಸರ.
ಓಕೆ.
ಮತ್ತು ಏನು ರೀ ಸರ, ಒಟ್ಟು ಏನು ಮಾಡ್ತಾರೆ ರೀ ಜನನ್ ರೀ ಸರ, ಒಟ್ಟು ಮಾತ್ರ ಇವ್ರ ಮೆಂಬರ್ಗಳೆಲ್ಲ ಹೊಡ್ಯಾಕ ಬರ್ತಾರೆ ಸರ್.
ಒಟ್ಟು ಹೊಡ್ಯಾಕ ಬರ್ತಾರೆ.
ಬಟ್ ಏನಾರು ಕೇಳ್ರಿ ಸರ್, ನನ್ನ ಮೇಲೆ ದೊಡ್ಡ ವಿರೋಧ ರೀ ಸರ್ ಅವ್ರಿ.
ಯಾಕೆ ರೀ, ಎದ್ರ ಸಂಬಂಧ ರೀ?
ಒಟ್ಟ ಇವ್ ಸರ ಇವನ್ ಮಾತು ಯಾರು ಕೇಳಬೇಡ್ರಿ, ಅವ್ರಿಗೆಲ್ಲ ನಮ್ಮ ಗ್ರಾಹಕ ತಂಡದವ್ರಿಗೆ ಹೇಳ್ತಾರೆ ಸರ್ ಅವ್ರು.
ಹ್ಞೂ ನಿಮ್ಮ ಗ್ರಾಮಸ್ಥಾನದವ್ರು ಏನಂತಾರೆ ರೀ ಅದಕ್ಕೆ?
ಸರ್ ಅವ್ರ ಏಂಜ್ರಿ ಇವ್ರ ಏಂಜ್ ಸರ, ಮತ್ತು ನಮ್ಮ ಸಾವುಕಾರಗಳು ಏಂಜ್ರಿ ಬ್ಯಾಡ್ರಿ, ಅದನ್ನೇನು ಮಾಡ್ತಾರೆ ಹೋಗ್ರಿ ಅಂತ ಅನ್ಕೊಡ ಸರ್. ಅವರು ದುರ್ಗಪ್ಪನ ಬಡ್ದಾರೆ, ಇನ್ನು ನಮ್ಮನ್ನ ಬಿಡಿದ್ ಬಿಟ್ಟು ಅಂತ ಹೇಳ್ರಿ ಸರ. ಈ ಥರ ಮಾಡ್ತಾರೆ ಸರ್ ಅವರು.
ಹಾಂ,
ಅಂಜಿ ಹಿಂದೆ ಸರಿ ಆತಾರ ಸರ್.
ಸರಿ
ಹಿಂಗೆ ಮಾಡ್ತಾರೆ ಸರ್ ಅವ್ರು.
ಸರಿ, ನಿಮ್ಮ ಹೆಸರು ಮತ್ತು ನಿಮ್ಮ ಊರು, ನೀವೇನಂತ ಕೆಲಸ ಮಾಡತ್ತೀರ ಅಷ್ಟು ಹೇಳ್ರಿ.
ಸರ್, ಈಗ ನಮ್ಮ ಹೆಸರು ಸರ ದುರ್ಗಪ್ಪ ಹನುಮಂತಪ್ಪ ಬಂಡಿಬಿಟ್ರಿ ಸರ.
ಹಾಂ ರೀ, ಓಕೆ
ಊರು ಕನಗಾವ್ರಿ ಸರ. ಈಗ ರೀ ನಾವು ಮೇಟ ಅಂತ ಕೆಲಸ ಮಾಡತ್ತೀವ್ರಿ sir.
okay okay thank you.
ಹ್ಞೂ ಸರ್.